ಸ್ಪರ್ಧಾಳುಗಳಾಗಿ ಬಂದಿರುವ ಎಲ್ಲ ಮಹಾವಿದ್ಯಾಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮತ್ತು ಅತಿ ಹೆಚ್ಚಿನ ಪ್ರೇಕ್ಷಕರಿರುವ ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಯಾಕೆಂದರೆ ನೀವೇನು ಪ್ರೇಕ್ಷಕರಾಗಿಲ್ಲ, ಎಲ್ಲ ಸವಲತ್ತುಗಳನ್ನು ಕೊಡಿಸಿದ್ದೀರಾ. ಸೊ ನಾನು ಅವರಿವರನ್ನದೇ ಕೆಲವೊಂದು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಈಗ ನಮಗೆ ಸಾಹೇಬ್ರು ಹೇಳಿದರು, ನೀವು ಹೀರೋಗಳನ್ನು ಕರೆಸ್ಬೋದಿತ್ತು, ಹೀರೋಯಿನ್ಗಳನ್ನು ಕರೆಸ್ಬೋದಿತ್ತು ಅಂತ. ಯಾರೂ ಹೀರೋಗಳನ್ನು ಮಾಡೋಕ್ಕಾಗಲ್ಲ, ಯಾ ನಾವೇ ಆಗಬೇಕು. ಸೊ ಇಷ್ಟು ಚೆನ್ನಾಗಿದೆ, ಇದನ್ನು ಟ್ಯಾಗ್ಲೈನ್ ಬರ್ಕೊಳಪ್ಪ ನೀನು, ಜಾಸ್ತಿ ಬಾರಿಸ್ಬೇಡಲ್ಲಿ. ಸೊ ನಮಗೆ ಕೋವಿಡ್ ಸಮಯದಲ್ಲಿ ನಮ್ಮ ಹೀರೋಗಳಾಗಿದ್ದಾರೆ ಯಾರು? ಡಾಕ್ಟರ್ಸ್. ಚಪ್ಪಾಳೆ ಹೊಡೀರಪ್ಪ ಇದಕ್ಕೆ. ನಿಮಿಷ ಇನ್ನೂ ಇದೆ, ಇನ್ನೂ ಇದೆ ಹೇಳ್ತೀನಿ, ಆಮೇಲೆ ಟ ಆಮೇಲೆ ಮತ್ತೆ ಬಾರಿಸ್ರಿ. ಸೊ ನಾನು ಹತ್ತು ನಿಮಿಷದಲ್ಲಿ ಮುಗಿಸ್ಬೇಕು ಅಂದಿನಿ, ನೀವು ಬಾರಿಸಿದ್ರೆ ಒಂದೂವರೆ ಗಂಟೆ ಆಗ್ತದೆ. ಸೊ ಎರಡನೇದು, ಮನೆ ಮನೆಗೆ ಹೋಗಿ ಜ್ವರ ಬಂದಿದೆಯೋ ಕೆಮ್ಮು ಬಂದಿದೆಯೋ ಅಂತ ಹೇಳಿದ ಆಶಾ ಕಾರ್ಯಕರ್ತೆಯರು, ಗೊತ್ತಾ ನಿಮಗೆ? ಅವರಿಗೆ ಒಂದು ಚಪ್ಪಾಳೆ ಬೇಕು. ಅವರು ನಮ್ಮ, ಇವರು ನಮ್ಮ ಹೀರೋಗಳು, ಆಶಾ ಕಾರ್ಯಕರ್ತೆಯರು ನಮಗೆ ನೆಕ್ಸ್ಟ್ ಮುಂದಿನ ಸಮಾರಂಭದಲ್ಲಿ ನಾನು ಅವ್ರನ್ನೇ ಕರೆಸೋದು. ಸೊ ಕೊಡಗಿನ ಕಾವೇರಿ ನೆನೆಸ್ಕೊಳ್ತಾ, ಭಾಗಮಂಡಲ, ತಲಕಾವೇರಿ ಇವೆಲ್ಲ ಉತ್ತಮ ಪ್ರದೇಶಗಳು, ಪಾಲಿಬೆಟ್ಟ, ಮಡಿಕೇರಿಯ ರಾಜಾ ಸೀಟು ಇವೆಲ್ಲವನ್ನು ನೋಡಲಿ ಅಂತೇಳಿ ವಿರಾಜಪೇಟೆ ಮತ್ತು ಉತ್ತಮವಾದ ಈ ಮಹಾವಿದ್ಯಾಲಯ ನೋಡಲಿ ಅಂತೇಳಿ ಬೇರೆ ಬೇರೆ ಕಾಲೇಜುಗಳಿಂದ ನಾವು ಇದನ್ನು ಪೊನ್ನಿ ಪೊನ್ನಂಪೇಟೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಅದನ್ನೆಲ್ಲ ತಾವೆಲ್ಲ ಎಂಜಾಯ್ ಮಾಡಿದ್ದೀರಿ ಅಂತ ಬೇರೆ ಕಾಲೇಜಿನವರು ನನ್ನ ಭಾವನೆ. ನಮಗೆ ಅಶ್ವಿನಿ ನಾಚಪ್ಪ ಅವ್ರನ್ನ ಕರೆಸ್ಬೇಕು ಅಂತ ಭಾಳ ಆಸೆ ಇತ್ತು. ಅವ್ರು ಸ್ವಲ್ಪ ಎಂಗೇಜ್ ಆಗಿಬಿಟ್ಟಿದ್ದಾರೆ. ರಶ್ಮಿಕಾ ಮಂದಣ್ಣ ಅಂತ ಒಬ್ರಿದ್ದಾರೆ ಕೂರ್ಗ್ನವರು.
ಅವರು ಅವರು ಕೂರ್ಗ್ನವ್ರಲ್ವಾ, ವಿರಾಜ್ಪೇಟೆರವರು, ಅದಕ್ಕೆ ಹೇಳ್ತಾ ಇರೋದು. ಇವೆಲ್ಲ ಹಿಸ್ಟ್ರಿ ಕಲಿಬೇಕು ನೀವೆಲ್ಲ. ಸೊ ಅವರು ಅವರಿಗೆ ಭಾಳಷ್ಟು ಬ್ಯುಸಿಯಾಗಿದ್ದಾರೆ ಶೆಡ್ಯೂಲು ಶೂಟಿಂಗಲ್ಲಿ, ಅವ್ರಿಗೆ ಕರೆಸ್ಲಿಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಇವರನ್ನು ಕರೆಸುವ ಪ್ರಯತ್ನವನ್ನು ಮಹಾವಿದ್ಯಾಲಯಗಳು ಮಾಡಬೇಕು. ಬಂದರೆ ಅವ್ರನ್ನ ಮೇಂಟೈನ್ ಮಾಡೋ ಜವಾಬ್ದಾರಿಯನ್ನು ಆಯಾ ಮಹಾವಿದ್ಯಾಲಯಗಳ ಡೀನ್ಗಳು ವಹಿಸ್ಕೋಬೇಕಾಗ್ತದೆ. ವಿಶ್ವವಿದ್ಯಾಲಯಕ್ಕೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ. ಎರಡನೇದಾಗಿ ಸಾಹೇಬ್ರು ಹೇಳಿದರು ವಿದ್ಯಾರ್ಥಿ ಸಂಘಗಳು ಬೇಕಂತ. ಇದು ಆ್ಯಕ್ಚುಲಿ ಯಾವುದೇ ಒಂದು ಕಾಲೇಜಿನ ಆರಂಭದ ಉದ್ಘಾಟನೆ ಆಗಲಿ, ಕಾಲೇಜ್ ಡೇಸ್ ಅಂತ ಮಾಡ್ತೀವಿ, ಹಾಸ್ಟೆಲ್ ಡೇನಲ್ಲಿ ನಮ್ಮದು ಸಂಘಗಳಿದ್ದಾವೆ. ಯೂಶಲಿ ಹೆಂಗಾಗುತ್ತೆ ಅಂದರೆ ಒಂದು ತಿಂಗಳ ಮುಂದೆ ಸಂಘ ಪ್ರಾರಂಭ ಆಗುತ್ತೆ, ಅದು ಕಾಲೇಜ್ ಡೇ ಮುಗಿದ ತಕ್ಷಣ ಸಂಘ ಕ್ಲೋಸ್ ಆಗಿಬಿಡುತ್ತೆ. ಅದಕ್ಕೆ ಯಾವುದೋ ತಾತ್ವಿಕವಾದ ಒಂದು ಅಸ್ತಿತ್ವ ಇಲ್ಲ. ಅದಕ್ಕೋಸ್ಕರ ನಾವು ಅನೇಕ ಕ್ಲಬ್ಗಳನ್ನು ಮಾಡಲಿಕ್ಕೆ ನಾವು ಹೇಳಿದ್ದೇವೆ, ಅದನ್ನು ಮಾಡ್ತಾರೆ. ಹಾಸ್ಟೆಲ್ಗಳಲ್ಲೂ ಸಹ ಸಂಘಗಳಿದ್ದಾವೆ, ನಿಮ್ಮದು ಎಚ್ ಎಮ್ ಸಿ ಇರ್ಬೋದು, ಅವನ್ನ ಸ್ವಲ್ಪ ಎಲಿವೇಟ್ ಮಾಡಬೇಕಾಗ್ತದೆ. ಅಲ್ಲಿಂದ ನಿಮ್ಮ ಲೀಡರ್ಶಿಪ್ ಕ್ವಾಲಿಟೀಸು ಸ್ವಲ್ಪ ಡೆವಲಪ್ ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ಕೆಪಾಸಿಟಿ ಬಿಲ್ಡಿಂಗಲ್ಲಿ ನಾವು ಕೊಡ್ತಾ ಇದ್ದೀವಿ. ಆಮೇಲೆ ತಮ್ಮ ಕೆಲವು ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ ಕೆಲವೊಂದು ವೇದಿಕೆಗಳು ಬೇಕಾಗ್ತವೆ. ಅದಕ್ಕೆ ಮಹಾವಿದ್ಯಾಲಯಗಳಲ್ಲಿ ನಾವು ಅನೇಕ ಕ್ಲಬ್ಗಳನ್ನು ಮಾಡಿದ್ದೇವೆ, ಸೆಲ್ಗಳನ್ನು ಮಾಡಿದ್ದೇವೆ. ಅದರ ಮೂಲಕ ಗ್ರಿವೆನ್ಸಸ್ಸನ್ನು ಹೇಳ್ಕೊಬೋದು. ಗ್ರಿವೆನ್ಸಸ್ ಅಂದರೆ ನಿಮ್ಮ ಗ್ರಿವೆನ್ಸಸ್ ನನಗೆ ಗೊತ್ತಿದೆ, ಎಕ್ಸಾಮ್ ಪೋಸ್ಟ್ಪೋನ್ ಮಾಡೋದು, ಆಮೇಲೆ ಈ ಟೀಚರ್ ಬೇಡ ಆ ಟೀಚರ್ ಬೇಕು ಅನ್ನೋದು, ಅವು ಗ್ರಿವೆನ್ಸಸ್ ಅಲ್ಲ. ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದರೆ, ಹಾಸ್ಟ್ಲಲ್ಲಿ ಬರೀ ಅನ್ನ ಸಾರು ಹಾಕಿದರೆ ನಮಗೆ ಮುದ್ದೆ ಬೇಕು, ರೊಟ್ಟಿ ಬೇಕು, ಚಪಾತಿ ಬೇಕು ಅಂತ ನಿಮ್ಮ ಆಶೆ ಇದ್ದರೆ ಇವೆಲ್ಲ ನೀವು ಗ್ರಿವೆನ್ಸಸ್ಸಲ್ಲಿ ಹೇಳಬೇಕಾಗ್ತದೆ. ಆಮೇಲೆ ಹೆಚ್ಚಿನ ಒಂದು ಪಾಠಗಳನ್ನು ಕಲಿಬೇಕಾಗ್ತದೆ, ಲೈಬ್ರರಿ ಸೌಕರ್ಯ ಬೇಕಾ ಅಂತಕ್ಕೆ ನೀವು ಗ್ರಿವೆನ್ಸಸ್ಸನ್ನು ಕ್ಲಬ್ ಮೂಲಕ ಹೇಳ್ಕೊಬೋದು. ಆಮೇಲೆ ಶೇಕಡ ಎಪ್ಪತ್ತರಷ್ಟು ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯ ಇದ್ದಾರೆ, ಎಲ್ಲರೂ ಚೆನ್ನಾಗೇ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮಗೆ ಒಂದು ಪ್ರಾಬ್ಲಮ್ ಏನಂದರೆ ಹಾಸ್ಟೆಲ್ನ ಕೊರತೆ ಭಾಳಾಗಿ ಕಾಣಿಸ್ತಾ ಇದೆ. ನಾಲ್ಕು ಹಾಸ್ಟೆಲ್ ಇದ್ದರೆ ಇನ್ಮೇಲೆ ಮೂರು ಹಾಸ್ಟೆಲ್ ಬರೀ ಲೇಡೀಸ್ಗೆ ಕೊಡುವಂಥ ಪರಿಸ್ಥಿತಿ ನಮಗೆ ತೊಂದರೆ ಆಗ್ತಾ ಇದೆ.
ಮತ್ತು ಎರಡು ಫ್ಲೋರ್ ಇದ್ದೆ ಮೂರನೇ ಫ್ಲೋರಿಗೆ ಹೋಗುವಂಥ ಕಷ್ಟ ನಮಗೆ ಆಗ್ತಾ ಇದೆ. ಮುಂದಿನ ದಿವಸ ನಾವು ಹುಡುಗರಿಗೂ ಸ್ವಲ್ಪ ರಿಸರ್ವೇಷನ್ ತರಬೇಕಾಗುತ್ತೆ ಅಂತ ನನ್ನ ಒಂದು ಭಾವನೆ. ಕಳೆದ ಮೂರು ದಿನಗಳಿಂದ ಭಾಳಷ್ಟು ಸ್ಪರ್ಧಾತ್ಮಕವಾಗಿ ಯಾವುದೇ ವಿಚಲಿತರಾಗದೆ ಬಹಳ ಮನಪೂರ್ವಕವಾಗಿ ತಾವೆಲ್ಲ ಇಲ್ಲಿ ಅಭಿನಯಿಸಿದಿರಿ, ಹಾಡುಗಳನ್ನು ಕೇಳಿದ್ದೀವಿ, ಪ್ರತಿಯೊಂದು ನಾಟಕಗಳನ್ನು, ಗ್ರೂಪ್ ಸಾಂಗ್ಗಳನ್ನು ನಾವೆಲ್ಲ ಅನುಭವಿಸಿದ್ದೀವಿ. ಇದೇ ಒಂದು ಪರಂಪರೆ ಮುಂದುವರಿಲಿ. ಇದರಲ್ಲಿ ಏನು ಸೆಲೆಕ್ಟ್ ಆಗ್ತಾರೆ ಅವ್ರನ್ನ ಮುಂದಿನ ದಿನಗಳಲ್ಲಿ ಸೌತ್ ಇಂಡಿಯನ್ಗೆ South Indian All India University ಫೆಸ್ಟಿಗೆ ಕಳಿಸ್ತೇವೆ. ಅದೇ ರೀತಿ All India Agriculture University Youth ಫೆಸ್ಟಿವಲ್ಗೂ ಸಹ ನಾವು ಕಳಿಸ್ಲಿಕ್ಕೆ ಡಾಕ್ಟರ್ ಶಿವಶಂಕರ್ ಅವರು ಆಗಲೇ ರೆಡಿಯಾಗಿದ್ದಾರೆ. ಅವರು ಅಲ್ಲೇ ಕುತ್ಕೊಂಡು ಯಾರ್ಯಾರು ಹೆಂಗೆ ಡ್ಯಾನ್ಸ್ ಮಾಡ್ತಾರೆ, ಯಾರ್ಯಾರು ಚೆನ್ನಾಗಿ ನಾಟಕ ಮಾಡಿದ್ದಾರೆ, ಯಾರು ಹಾಡು ಹೇಳಿದ್ದಾರೆ ಎಲ್ಲ ನೋಟ್ ಡೌನ್ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡಿದ್ದೀರಾ? ಮಾಡ್ಕೊಂಡು ಅವ್ರ ಮನಸ್ಸೊಳಗೆ ಇರುತ್ತದು. ಸೊ ಅವರು ಕಳೆದ ಮೂರು ದಿವಸಗಳಿಂದ ಮತ್ತು ಒಂದು ತಿಂಗಳಿಂದ ಯಶಸ್ವಿಯಾಗಿ ಇದನ್ನು ಮಾಡಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಚಪ್ಪಾಳೆ. ಅದೇ ರೀತಿ ಈ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ದೇವಗಿರಿಯವರು ಮತ್ತು ಎಲ್ಲ ಸಿಬ್ಬಂದಿಗಳು ಮತ್ತು ಮತ್ತು ಎಲ್ಲ ವಿದ್ಯಾರ್ಥಿಗಳು ನಮ್ಮನ್ನೆಲ್ಲ ಅವರ ಮನೆಯವರಂತೆ, ಅಂದರೆ ಹೆಣ್ಮಕ್ಳು ಏನು ತವ್ರ ಮನೆಗೆ ಹೋಗ್ತಾರಲ್ಲ ಆ ರೀತಿ ಉಪಚಾರ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಒಂದು ಸಣ್ಣ ಚಪ್ಪಾಳೆ, ಇಲ್ಲ ದೊಡ್ಡ ಚಪ್ಪಾಳೆ ಹೊಡೀರಿ. ಅದೇ ರೀತಿ ಎಲ್ಲ ಮಹಾವಿದ್ಯಾಲಯಗಳ ಡೀನ್ಸ್ ಇದ್ದಾರೆ. ನಮ್ಮ dean post graduate studies doctor Dinesh Kumar ಇದ್ದಾರೆ, director of extension doctor Ravikumar ಅವರಿದ್ದಾರೆ, ಲೈಬ್ರರಿ ತಿಪ್ಪೇಶ್ ಅವರಿದ್ದಾರೆ. ಎಲ್ಲ ಡೀನ್ಸು ಸಹ ಇಲ್ಲಿ ಭಾಳಷ್ಟು ಮುತುವರ್ಜಿಯಿಂದ, ಭಾಳಷ್ಟು ಶಿಸ್ತಿನಿಂದ ಇಲ್ಲಿ ಪ್ರೋಗ್ರಾಮ್ಸ್ಗಳನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಸಹ ನಮ್ಮ ವಿಶ್ವವಿದ್ಯಾಲಯ ಕಡೆಗಿಂದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಏನು ಸೌಲಭ್ಯಗಳು ಬೇಕು ಪ್ರತಿಯೊಂದು ಮಹಾವಿದ್ಯಾಲಯಕ್ಕೆ, ಸ್ಪೋರ್ಟ್ಸ್ ಆಯಿತು, ಕಲ್ಚರಲ್ ಆಯಿತು, ಅದಕ್ಕೆ ಈಗಾಗಲೇ dean student welfare doctor Shivashankar ಅವರು ಒಂದು ಬಹಳ ದೊಡ್ಡ ಪಟ್ಟಿಯನ್ನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ವೇನ್ರಿ? ಫಸ್ಟ್ ಕಷ್ಟ ಆಗ್ತದೆ, ಯಾಕೆಂದರೆ ಅದಕ್ಕೆ ಎಲ್ಲದೂ ಹೆಂಗಿದೆ ಅಂದರೆ ಎಲ್ಲದೂ ದುಡ್ಡಿಂದೇ ಇದೆ. ಸೊ ಹಣಕಾಸಿನ ಖರ್ಚಿದೆ, ಆದರೂ ಸಹ ಅದನ್ನು ನೆರವೇರಿಸ್ತೇವೆ. ಒಂದು ಕಲ್ಚರಲ್ ಕ್ಲಬ್ಬನ್ನು ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ಸ್ಪೋರ್ಟ್ಸ್ ಕ್ಲಬ್ ಎಲ್ಲೆಲ್ಲಿಲ್ಲ ಅಲ್ಲಿ ಮಾಡ್ತಾ ಇದ್ದೀವಿ. ಕ್ರೀಡಾಂಗಣವನ್ನು ವಿಸ್ತಾರ ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ನಾವು ಬರಬೇಕಾಗ್ತದೆ. ಅವಾಗ ಮಾತ್ರ ನಿಮ್ಮಲ್ಲಿರುವ ಪ್ರತಿಭೆಯನ್ನು ನಾವು ಅರಳಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ರೀತಿ ನಮ್ಮ ಕರೆಗೆ ಓಗೊಟ್ಟು ನಮ್ಮ ವಿಶ್ವವಿದ್ಯಾಲಯದ ಹಿಂದಿನ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರು ಪೂರ್ಣೋಚ್ಚರ್ ಬಂದಿದ್ದಾರೆ. ಭಾಳ ಉತ್ಸುಕತೆ ಅವರಿಗೆ, ಮಕ್ಕಳನ್ನ ನೋಡಬೇಕು ಅಂತ ಇಷ್ಟೊಂದು ಆಸೆಯಿಂದ ಬಂದಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಮರ್ಮವ್ರ ಬಗ್ಗೆ ನಮ್ಮ ಪಕ್ಕದ ರೈತರು, ನಮ್ಮ ಪಕ್ಕ ಪಕ್ಕನೇ ಇದೆ, ಅವರು ಸಹ ಮೂರು ದಿವಸಗಳಿಂದ ನಮ್ಮ ಜೊತೆಗಿದ್ದಾರೆ. ಅವರ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದೇ ರೀತಿ ಬಸವರಾಜ್ ಅವರು, ಒಂದೇ ನಿಮಿಷ ಹೇಳ್ಬಿಡ್ತೀನಿ. ನಾನು I was a chilli breeder. Basavaraj ಅವರು ನಮ್ಮ ಚಿಲ್ಲಿನ ಯಾವ ರೀತಿ ಒಣಗಿಸ್ಬೇಕು ಅಂತ ಹೇಳಿ ಒಂದು ಮಿಷಿನ್ ಕಂಡುಹಿಡಿದಿದ್ದು. ರಾಣೆಬೆನ್ನೂರು ಇಂಜಿನಿಯರಿಂಗ್ ಕಾಲೇಜ್ ಇದ್ದಾಗ was a mechanical professor and H O D. ನಾವು ಇಸ್ ಇಲ್ಲಿ ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಪ್ರಿನ್ಸಿಪಾಲ್ರು. ಭಾಳ ವರ್ಷ ನೋ ನೋಡಿದಾಗ ಖುಷಿ ಆಯಿತು. ಈ ಥರ ಸಮಾರಂಭದಲ್ಲಿ so the lot of interaction between the communities, students, teachers, ಆಮೇಲೆ ಅವರವರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಳಷ್ಟು ಸಹಕಾರಿ ಆಗ್ತದೆ. ಸೊ ನಾವು ಆಗಲೇ ಹೇಳಿದಾಗೆ ನಮ್ಮೆಲ್ಲ ಭವಿಷ್ಯ ಯುವಕರ ಮೇಲಿರೋದ್ರಿಂದ ಕೆಲವೊಂದು ಮೂರು ವಿಚಾರಗಳನ್ನು ಕೈಬಿಟ್ಟು, ಒಂದು ಮೊಬೈಲ್ ಯೂಸ್ನ ಕಡಿಮೆ ಮಾಡ್ಕೊಳ್ಳೋದ್ರಿಂದ ಹಿಡಿದು, ಕ್ರಿಕೆಟನ್ನು ನೋಡದೆ ಕ್ರಿಕೆಟನ್ನು ಆಟ ಆಡಬೇಕು. ಕ್ರಿಕೆಟ್ ಬಗ್ಗೆ ಕ್ವಶನ್ ಕೇಳಿದ್ರೆ ಭಾಳಷ್ಟು ಜನ ಕರೆಕ್ಟ್ ಆನ್ಸರೇ ಹೇಳಿಲ್ಲ ಅವಾಗ, ಅಲ್ವಾ? ಸೊ ಕ್ರಿಕೆಟನ್ನು ಟಿ ವಿನಲ್ಲಿ ನೋಡಬೇಡಿ. You can play the cricket in the field. Don't see the cricket, don't use the cell, don't go for chatting. ಮೂರು ಸಿಗಳನ್ನು ಬಿಟ್ಟರೆ ನೀವು ಉತ್ತಮ ಕೃಷಿ, ತೋಟಗಾರಿಕೆ ಮತ್ತು ಅರಣ್ಯ ವಿದ್ಯಾರ್ಥಿಗಳು ಯಶಸ್ವಿ ಆಗ್ತೀರಿ ಅಂತ ಇನ್ನೆರಡು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಡಾಕ್ಟರ್ ರವಿಕುಮಾರ್ ಸಾಹೇಬರು ನಮಗೆ ಇಷ್ಟ, ಯಾಕೆಂದರೆ ಅವರು ವಿಶ್ ಮುಖ್ಯಮಂತ್ರಿಗಳ ವೈದ್ಯಕೀಯ ಸಲಹೆಗಾರರು, ಅನೇಕ ಸಲಹೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತು ನಮಗೆ ವಿಶ್ವವಿದ್ಯಾಲಯಕ್ಕೂ ಸ್ವಲ್ಪ ಅವರಿಂದ ನಮಗೆ ಭಾಳಷ್ಟು ಅನುಕೂಲವಾಗ್ತದೆ. ಅದೇ ರೀತಿ ಇಲ್ಲೆಲ್ಲ ನೆರೆದಿರುವ ಎಲ್ಲ ಮಹನೀಯರು ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಈ ವಿಶ್ವವಿದ್ಯಾಲಯದ ಈ ಅರಣ್ಯ ಮಹಾವಿದ್ಯಾಲಯದ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಮೂರು ಜನ ಬಂದಿದ್ದರು. ಅವರು ಕಮಿಷನರ್ಸ್ ಆಗಿದ್ದಾರೆ, ಎ ಸಿ ಎಫ್ಗಳಾಗಿದ್ದಾರೆ, ಡೆಪ್ಟಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಆಗಿದ್ದಾರೆ. ಹೆಚ್ಚು ಕಡಿಮೆ ಎಲ್ಲರೂ ಎಲ್ಲ ಕಾಡಲ್ಲೂ ಅವ್ರು ಇದ್ದಾರೆ ಆರ್ ಎಫ್ಗಳಾಗಿ. ಸೊ ನನಗೆ ನಮ್ಮ ದೇಶದಲ್ಲಿ ಎಲ್ಲೂ ಗೆಸ್ಟ್ ಹೌಸ್ ಸಿಗಲಿಲ್ಲ ಅಂದರೆ ಫಾರೆಸ್ಟ್ ಗೆಸ್ಟ್ ಹೌಸಲ್ಲಿ ನನಗೆ ಸಿಕ್ಕೇ ಸಿಗುತ್ತೆ. ಯಾರಿಗಾರ ಒಬ್ರಿಗೆ ಫೋನ್ ಮಾಡಿದರೆ they will arrange everything. So ಆ ಥರ ಒಂದು ಹಾಸ್ಪಿಟಾಲಿಟಿ ಗುಣ ನಮ್ಮ ಅರಣ್ಯ ಮಹಾವಿದ್ಯಾಲಯದ ಕಾಡು ಮಕ್ಕಳಿಗೆ ಇದೆ. ಸೊ ಅದಕ್ಕೆ ಧನ್ಯವಾದಗಳು. ಸೊ ಕಳೆದ ಮೂರು ದಿವಸಗಳಿಂದ ಅತ್ಯಂತ ಯಶಸ್ವಿಯಾಗಿ, ಉತ್ಸುಕತೆಯಿಂದ, ಶ್ರದ್ಧೆಯಿಂದ, ಅತಿ ಡಿಸಿಪ್ಲಿನ್ ಆಗಿ ತಾವೆಲ್ಲ ಅಭಿನಯವನ್ನು, ತಮ್ಮ ಕಲಾ ಸೌರಭವನ್ನು ಒದಗಿಸಿದ್ದೀರಿ. ಇದೆಲ್ಲ ಈವೆಂಟು ಬೆಂಗಳೂರು ಆಗಿದ್ದರೆ ಎಂಟ್ರಿ ಫೀಸೇ ಎರಡು ಸಾವಿರ ರೂಪಾಯಿ ಇಡ್ತಿದ್ದೆ ನಾನು, ಊಟಕ್ಕೆ ಐನೂರು ರೂಪಾಯಿ, per day two thousand five hundred. But ಆದರೆ ಇಲ್ಲಿ ಎವ್ರಿಥಿಂಗ್ is free ಅಲ್ವಾ? ನಾವು ನಿಮ್ಗೆ ಯಾರಿಗೂ ಚಾರ್ಜ್ ಮಾಡಿಲ್ಲ. ದೇವಗಿರಿ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಎಲ್ಲ ಬಂದರು, ಅವರು ಫ್ರೀಯಾಗಿ ಬಂದರು ಅಲ್ವಾ? ಶಾಲೆ ಮಕ್ಕಳು ಬಂದರು. ಇಷ್ಟೊಂದು ಎಂಟರ್ಟೈನ್ಮೆಂಟನ್ನು ಇಷ್ಟೊಂದು ಫ್ರೀಯಾಗಿ ಯಾವ ವಿಶ್ವವಿದ್ಯಾಲಯವೂ ಕೊಡಲ್ಲ, ನಮ್ಮ ವಿಶ್ವವಿದ್ಯಾಲಯ ಕೊಟ್ಟಿದೆ. ಅದಕ್ಕೆಲ್ಲರಿಗೂ ನಾನು ಚಿರಋಣಿ ಅಂತ ಹೇಳ್ತಾ, ಸೊ ಮಾತಾಡೋದು ಭಾಳಷ್ಟಿದೆ. ನನಗೆ ಗೊತ್ತು ನೀವೆಲ್ಲ ಅಲ್ಲಿ ಕಾಣಿಸ್ ಅಲ್ಲಿಗೆ ಕಾಯ್ತಾ ಇದ್ದೀರಿ. ಅದನ್ನು ಸಹ ಬೇಗ ಮುಗಿಸಿ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಹೋಗೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.